ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಸಲಿಂಗಕಾಮ ಯೋಗ, ಜಾತಕದಲ್ಲಿ ಸಲಿಂಗಕಾಮ ಯೋಗ ಅಥವಾ ಹೋಮೋಸೆಕ್ಸುವಲ್ ಅಂದರೆ ಗಂಡು ಮತ್ತು ಗಂಡಿಗೆ ಮತ್ತು ಹೆಣ್ಣು ಮತ್ತು ಹೆಣ್ಣಿಗಾಗುವಂಥ ಒಂದು ಲೈಂಗಿಕ ಯೋಗದ ಬಗ್ಗೆ ಡೀಟೇಲಾಗಿ ತಿಳ್ಕೊಳ್ತಾ ಹೋಗೋಣ. ಈ ಥರ ಯೋಗ ಇದ್ದರೆ ಅವರಿಗೆ ಸ್ವಲಿಂಗಿಗಳ ಆಕರ್ಷಣೆ ಹೆಚ್ಚಾಗಿರ್ತದೆ ಅಂತ ಹೇಳ್ಬೋದು. ಇದು ಯಾವ ಥರ ಎಲ್ಲ ಫಾರ್ಮ್ಯಾಟ್ ಆಗುತ್ತೆ, ಇದಕ್ಕೆ ಏನು ಕಾರಣ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಸಲಿಂಗ ಕಾಮ ಆಗಲಿಕ್ಕೆ ಮೇಯ್ನಾಗಿ ನೋಡಬೇಕಾಗಿರೋ ಪಾಯಿಂಟ್ ಅಂತ ಹೇಳಿದ್ರೆ 3, 7 ಅಂತ 12 ಮನೆ. ಈ 3, 7, 12 ಮನೆಗಳು ಕಾಮತ್ರಿಕೋಣ ಭಾವಗಳು, ಕಾಮತ್ರಿಕೋಣ ಭಾವಗಳಂತ ಹೇಳ್ಬೋದು. 3, 7, 12 ಮನೆಗಳು. ಈ 3, 7, 12 ಮನೆಯಲ್ಲಿ ಏನಾದರೂ ಶುಕ್ರ ಮಂಗಳಿದ್ದರೆ ಅದು ಸಲಿಂಗ ಕಾಮ ಆಗಲಿಕ್ಕೆ ಚಾನ್ಸ್ ಇರ್ತದೆ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ. ಇಲ್ಲಿ ಕಾಮತ್ರಿಕೋಣ ಅಂತ ಹೇಳಿದ್ರೆ 3, 7, 12 ಭಾವಗಳು, ಇದು ಕಾಮತ್ರಿಕೋನ ಭಾವಗಳು. ಇಲ್ಲೇನಾದರೂ ಶುಕ್ರ ಮಂಗಳ ಇದ್ದರೆ ಅಥವಾ ರಾಹು ಅಥವಾ ಕೇತು ಇದ್ದರೆ, ಇಲ್ಲೇನಾದರೂ ಶುಕ್ರ ಮಂಗಳ ಅಥವಾ ರಾಹು ಕೇತು ಇದ್ದರೆ, ಇಲ್ಲೇನಾದರೂ ರಾಹು ಕೇತು ಅಥವಾ ಶುಕ್ರ ಮಂಗಳ ಇದ್ದರೆ ಅವರು ಸಲಿಂಗ ಕಾಮದ ಅಟ್ರಾಕ್ಷನ್ ಆಗ್ಬೋದು ಅಂತ ಹೇಳ್ಬೋದು. ಮತ್ತು ಸಾಮಾನ್ಯವಾಗಿ ಗರ್ಲ್ಸಿಗೆ, ಲೇಡೀಸಿಗೆ ಗುರು ಮತ್ತು ಶುಕ್ರ ಮತ್ತು ಚಂದ್ರನಿಂದ ಈ ಯೋಗ ಆಗುತ್ತದೆ. ಗುರು, ಶುಕ್ರ ಮತ್ತು ಚಂದ್ರನಿಂದ ಈ ಯೋಗ ಹುಡುಗಿಯರಿಗೆ ಆಗ್ತದೆ ಅಂತ ಹೇಳ್ಬೋದು. ಚಂದ್ರ ಕೇತು ಜೊತೆ ಅಥವಾ ಗುರು ಜೊತೆ ಇದ್ದರೆ ಕೂಡ ಸಲಿಂಗ ಕಾಮ ಯೋಗ ಚಾನ್ಸ್ ಇರ್ತದೆ. ಚಂದ್ರ ಕೇತು ಜೊತೆಯಲ್ಲಿ ಅಥವಾ ಗುರು ಜೊತೆಯಲ್ಲಿದ್ದರೂ ಕೂಡ ಹುಡುಗಿಯರಿಗೆ ಸಲಿಂಗ ಕಾಮ ಆಗಲಿಕ್ಕೆ ಹೆಚ್ಚು ಚಾನ್ಸ್ ಇರ್ತದೆ. ಇನ್ನೊಂದು ಯೋಗ ಅಂತ ಹೇಳಿದ್ರೆ ರಾಹು ಏನಾದರೂ ದಿಸೋಬ ರಾಶಿಯಲ್ಲಿದ್ದರೆ, ರಾಹು ದಿಸೋಬ ರಾಶಿ ಅಂತ ಹೇಳಿದ್ರೆ ಇಲ್ಲೇನಾದರೂ ರಾಹು ಇದ್ದರೆ ಮಿಥುನದಲ್ಲಿ, ಇಲ್ಲೇನಾದರೂ ರಾಹು ಇದ್ದರೆ ಕನ್ಯಾದಲ್ಲಿ, ಇಲ್ಲೇನಾದರೂ ರಾಹು ಇದ್ದರೆ ಈ ದಿಸೋಬ ರಾಶಿಗಳು, ಇಲ್ಲೇನಾದರೂ ರಾಹು ಇದ್ದರೂ ಕೂಡ ಅವರಿಗೆ ಸಲಿಂಗ ಕಾಮ ಆಗಲಿಕ್ಕೆ ಹೆಚ್ಚು ಚಾನ್ಸ್ ಇರ್ತದೆ. ಮತ್ತು ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ ಮನೆಯಲ್ಲಿ ನೈಋತ್ಯ ದಿಕ್ಕಲ್ಲಿ ಏನಾದರೂ ಬೆಡ್ರೂಮ್ ಇದ್ದರೆ, ನೈಋತ್ಯ ದಿಕ್ಕು ಅಂತ ಹೇಳಿದ್ರೆ ಈ ಪಶ್ಚಿಮ ಮತ್ತು ದಕ್ಷಿಣ ದಿಕ್ಕಲ್ಲಿ ಕಾರ್ನರ್ ಇದೆ ನೋಡೋದು ಒಂದು ನೈಋತ್ಯ ದಿಕ್ಕು, ಅಲ್ಲೇನಾದರೂ ಬೆಡ್ರೂಮ್ ಇದ್ದರೆ ಅಲ್ಲಿ ಹೆಚ್ಚಾಗಿ ಮಲಗ್ತಿದ್ರೆ ಅವರಿಗೆ ಸಲಿಂಗ ಕಾಮದ ಅಟ್ರಾಕ್ಷನ್ ಜಾಸ್ತಿ ಬರುತ್ತೆ. ಯಾಕಂದರೆ ನೈಋತ್ಯದ ಒಂದು ದಿಕ್ಕಿನ ಗ್ರಹ ರಾಹು ಆಗ್ತದೆ. ಇದು ಕೂಡ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ನಿಮ್ಮ ಮನೇಲಿ ಏನಾದರೂ ಚಿಕ್ಕ ಮಕ್ಕಳಿದ್ದರೆ ಅವರಿಗೆ ನೈಋತ್ಯ ದಿಕ್ಕಲ್ಲಿ ಹೆಚ್ಚು ಮಲಗಲಿಕ್ಕೆ ಬಿಡಬಾರದು. ನಂತರ ನಕ್ಷತ್ರಗಳಲ್ಲಿ ಶತಭಿಷ, ಅನುರಾಧ ಮತ್ತು ಉತ್ತರ ಫಾಲ್ಗುಣ ನಕ್ಷತ್ರ ಸಲಿಂಗ ಕಾಮ ಸಂಬಂಧಿತ ನಕ್ಷತ್ರಗಳು. ಶತಭಿಷ ನಕ್ಷತ್ರ, ಅನುರಾಧ ನಕ್ಷತ್ರ ಮತ್ತು ಪೂರ್ವ ಫಾಲ್ಗುಣ ನಕ್ಷತ್ರ, ಈ ಮೂರು ನಕ್ಷತ್ರಗಳು ಸಲಿಂಗ ಕಾಮಕ್ಕೆ ಕಾರಕವಾದಂಥ ಒಂದು ನಕ್ಷತ್ರಗಳು. ಈ ಮೂರು ನಕ್ಷತ್ರಗಳು ಹೆಚ್ಚು ಇದರ ಮೇಲೆ ಪ್ರಭಾವ ಬೀರ್ತದೆ. ಮತ್ತು ಈ ಮೂರು ನಕ್ಷತ್ರದವರಿಗೆ ಕೂಡ ಸಲಿಂಗ ಕಾಮದ ಬಗ್ಗೆ ಅಟ್ರಾಕ್ಷನ್ ಬರ್ಬೋದು. ಮತ್ತು ಮಿಥುನ ಮತ್ತು ಕನ್ಯಾ ಲಗ್ನ ಆಗಿ, ಉದಾಹರಣೆಗೆ ಇದು ಮಿಥುನ ಲಗ್ನ ತಿಳ್ಕೊಳ್ಳಿ, ಮಿಥುನ ಲಗ್ನ ಆಗಿ ಅಥವಾ ಕನ್ಯಾ ಲಗ್ನ ಆಗಿ, ಮಿಥುನ ಅಥವಾ ಕನ್ಯಾ ಲಗ್ನ ಆಗಿ ಬುಧ ಶನಿ 4, 7, 11ರಲ್ಲಿದ್ದರೆ, ಬುಧ ಮತ್ತು ಶನಿ ಗ್ರಹ 4, 7, 11 ಮನೆಯಲ್ಲಿದ್ದರೂ ಕೂಡ ಸಲಿಂಗ ಕಾಮ ಅಟ್ರಾಕ್ಷನ್ ಆಗುತ್ತೆ. ಮತ್ತು ಶುಕ್ರ ರಾಹು ಯುತಿ ಏನಾದರೂ ಶತಭಿಷ ನಕ್ಷತ್ರದಲ್ಲಿದ್ದರೆ, ಇಲ್ಲಿ ಶುಕ್ರ ಮತ್ತು ರಾಹು ಇದ್ದು ಅದು ಶತಭಿಷ ನಕ್ಷತ್ರದಲ್ಲಿದ್ದರೆ ಕೂಡ ಅಟ್ರಾಕ್ಷನ್ ಆಗಲಿಕ್ಕೆ ಚಾನ್ಸ್ ಇರ್ತದೆ. ಮತ್ತು ಶುಕ್ರ ಮತ್ತು ರಾಹು ಅನುರಾಧ ಮತ್ತು ಪೂರ್ವ ಫಾಲ್ಗುಣ ನಕ್ಷತ್ರದಲ್ಲಿದ್ದರೂ ಕೂಡ ಅವರಿಗೆ ಸಲಿಂಗ ಕಾಮದ ಅಟ್ರಾಕ್ಷನ್ ಹೆಚ್ಚಾಗಿ ಬರ್ಬೋದು ಅಂತ ಹೇಳ್ಬೋದು. ನಂತರ ಜಾತಕದಲ್ಲಿ ಏನಾದರೂ ಚಂದ್ರ ರಾಹು ಯುತಿ ಇದ್ದು, ಈ ಚಂದ್ರ ರಾಹು ಏನಾದರೂ ಯುತಿ ಇದ್ದು ತುಂಬ ಕ್ಲೋಸ್ ಆಗಿ ಇದಕ್ಕೇನಾದರೂ ಶುಕ್ರ ದೃಷ್ಟಿ ಇದ್ದರೆ ಅಥವಾ ಶುಕ್ರನ ಜೊತೆ ಇದ್ದರೆ ಇದು ಕೂಡ ಸಲಿಂಗ ಕಾಮಯೋಗಕ್ಕೆ ಚಾನ್ಸ್ ಇರ್ತದೆ ಅಂತ ಹೇಳ್ಬೋದು. ಆಮೇಲೆ ಮಕರ ಲಗ್ನ ಆಗಿ, ಇಲ್ಲಿ ಮಕರ ಲಗ್ನ ಆಗಿ ಈ ಲಗ್ನದಲ್ಲಿ ಏನಾದರೂ ಬುಧ ಇದ್ದು ಶನಿ ದೃಷ್ಟಿ ಇದ್ದರೆ ಅದು ಕೂಡ ಚಾನ್ಸ್ ಇರ್ತದೆ. ಮತ್ತು ಶುಕ್ರ ಏನಾದರೂ ಶತಭಿಷ ನಕ್ಷತ್ರದಲ್ಲಿದ್ದರೆ, ಶುಕ್ರ ಶತಭಿಷ ನಕ್ಷತ್ರದಲ್ಲಿದ್ದರೂ ಕೂಡ ಚಾನ್ಸ್ ಇರ್ತದೆ. ಆಮೇಲೆ ಲಗ್ನದಲ್ಲಿ ಕೇತು ಇದ್ದರೂ ಕೂಡ ಸಂಭವ, ಲಗ್ನದಲ್ಲಿ ಶುಕ್ರ ಇದ್ದರೂ ಕೂಡ ಚಾನ್ಸ್ ಇರ್ತದೆ. ಇದು ಸಲಿಂಗಕಾಮ ಯೋಗ. ನೆಕ್ಸ್ಟ್ ಬೇರೆ ಒಂದು ಸಿಗೋಣ. ನಮಸ್ಕಾರ.